ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಕ್ಷೇತ್ರ ಬನಶಂಕರಿ ಅಕ್ಕಪಕ್ಕ ಬೆಂಗಳೂರಿಂದ ಸುಮಾರು ಕಾರ್ಯಕರ್ತರು ಭಾಗವಹಿಸಿ, ನೀವೇನು ಹೇಳ್ತೀರಿ ಸರ್?
ಇವತ್ತು ಜೈ ಭೀಮ್ ಜೈ ಸಂವಿಧಾನ, ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನದ ಒಂದು ಬೃಹತ್ ಕಾಂಗ್ರೆಸ್ ಸಮಾವೇಶ ಬೆಳಗಾವಿಯಲ್ಲಿ ನಡೀತಾ ಇದೆ. ಮಹಾತ್ಮ ಗಾಂಧೀಜಿಯವರ 100 ವರ್ಷದ ಅಧ್ಯಕ್ಷತೆಯ ಒಂದು ಸಮಾವೇಶ ಇದು. ಸುಮಾರು ಹೋದ ವರ್ಷ, ಹೋದ ತಿಂಗಳು 25ನೇ ತಾರೀಕು ನಾವು ಇಲ್ಲಿ ಬಂದಿದ್ವಿ. ಊರಹಬ್ಬ ಥರ ಇತ್ತು. ಮೈಸೂರು ದಸರಾ ಹೆಂಗಿರುತ್ತೆ ಆ ಥರ ಅಲಂಕಾರ ಮಾಡಿ ಇಡೀ ಬೆಳಗಾವಿ ನಗರ ಲೈಟಲ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅದೇ ರೀತಿ ತಿರ್ಗಾ ಇದು ಕಾರಣಾಂತರದಿಂದ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ನಿಧನರಾದರು. ಆದ ಕಾರಣ ಇದು ತಿರ್ಗಾ ಎರಡನೇ ಸಲ ಈ ಪ್ರೋಗ್ರಾಮ್ ನಾವು ಇಲ್ಲಿ ಭಾಗಿಯಾಗಿದ್ದೀವಿ. ಪದ್ಮನಾಭನಗರ ಕ್ಷೇತ್ರದಿಂದ ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು, ಆಮೇಲೆ ಕಾರ್ಯಕರ್ತರುಗಳು, ಮುಖಂಡರುಗಳು, ನಾವೆಲ್ಲರೂ ಸೇರಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೀವಿ ಹೆಚ್ಚಿನ ಸಂಖ್ಯೆಯಲ್ಲಿ. ಇದು ಯಶಸ್ವಿಗೊಳಿಸ್ಬೇಕಂತ ಬಂದಿದ್ದೀವಿ ಸರ್.
Thank you.
ನಾವು ಇವತ್ತು ಈ ಬೃಹತ್ ಸಮಾವೇಶಕ್ಕೆ ನಿನ್ನೆಯಿಂದನೇ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕ್ನಿಂದ ಸುಮಾರು ನೂರಾರು ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ಇದು ಐತಿಹಾಸಿಕ ಸಮಾವೇಶ. 1924ರಲ್ಲಿ ನಡೆದಿದಂಥ ಸಮಾವೇಶ ಇವತ್ತು 2024ಕ್ಕೆ 100 ವರ್ಷ ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ಕಾರ್ಯಕ್ರಮನ ಅಧ್ಯಕ್ಷತೆ ವಹಿಸಿದಂಥ ದಿವಸ ಇವತ್ತು ಆಗಿರ್ತದೆ. ಮುಂದೆ ಆಗಿದಂಥ ದಿನ ನಾವೆಲ್ಲ ಆಗಲೇ ಕಾರ್ಯಕ್ರಮ ಇದು ಮಾಡಿದ್ವಿ. ಆವತ್ತು ಆಯೋಜನೆ ಮಾಡಿದ ದಿವಸ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಿ ಮಂತ್ರಿಗಳು ಆವತ್ತು ನಿಧನರಾದ್ರಿಂದ ಕಾರ್ಯಕ್ರಮ ಮುಂದೂಡಲಾಗಿತ್ತು. ಇವತ್ತು ಅದೇ ಕಾರ್ಯಕ್ರಮ ಭಾಳ ಅದ್ಧೂರಿಯಿಂದ ನಡೀತಾ ಇದೆ. ನಮ್ಮ ಎರಡು ಬ್ಲಾಕು ಅಧ್ಯಕ್ಷರುಗಳು ಹಾಗೂ ನಮ್ಮ MLA ಕ್ಯಾಂಡಿಡೇಟ್ಗಳು ಎಲ್ಲ, ಪದ್ಮನಾಭನಗರ ಮುಂಚೂಣಿ ಘಟಕದ ಅಧ್ಯಕ್ಷರು, ಎಲ್ಲ ಲೀಡ್ರು, ಕಾರ್ಯಕರ್ತರು, ಮಹಿಳಾ ಮುಖಂಡರು ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ. ತುಂಬ ಖುಷಿ ಆಗ್ತಾಯಿದೆ. ಈ ಕಾರ್ಯಕ್ರಮ ಇವತ್ತು ಬೆಳಗಾಮಲ್ಲಿ ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಈ ಖುಷಿನ ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ತುಂಬ ನನಗೆ ಇಷ್ಟ ಆಗ್ತಾಯಿದೆ.
ಸರ್.